ಹಾಯ್ ಹಲೋ ಗಾಯ್ಸ್, ಇವತ್ತು ನಾನು ನಮ್ಮ ಮನೇಲಿ ಮಾಡೋ ರೀತಿ ದೋಸೆ ಹೇಗೆ ಮಾಡೋದು ಅನ್ನೋದನ್ನು ತೋರಿಸ್ಕೊಡ್ತಾ ಇದ್ದೀನಿ. ಅದಕ್ಕೆ ಮೊದಲೇ ಒಂದು ಲೋಟ ಅಕ್ಕಿ ಹಾಕಿದ್ದೀನಿ. ಇನ್ನೂ ಒಂದು ಅರ್ಧ ಲೋಟ ಸೇರಿಕೊಂಡು ರೇಷನ್ ಅಕ್ಕಿ ಒಂದೂವರೆ ಲೋಟ ಹಾಕ್ಕೊಳ್ಳಿ. ಅಕ್ಕಿ ನೋಡಿ ಇಲ್ಲಿ ಒಂದು ಕಾಲು ಲೋಟದಷ್ಟು ಕುದಿಸ್ಲಕ್ಕಿ, ಒಂದು ಕಾಲು ಲೋಟದಷ್ಟು ಮಲ್ಲಿಗೆ ಅಕ್ಕಿ, ಮೂರು ಥರ ಅಕ್ಕಿನೂ ಹಾಕಿ ದೋಸೆಗೆ ಹುಣಿ ಹಾಕಬೇಕು. ಒಂದು ಎರಡು ಸ್ಪೂನಷ್ಟು ಕಡಲೆಬೇಳೆ ನೋಡಿ, ಎರಡು ಸ್ಪೂನಷ್ಟು ಕಡಲೆ ಬೀಜ, ಒಂದು ಸ್ಪೂನಷ್ಟು ಹೆಸರುಬೇಳೆ. ಇದಿಷ್ಟು ನೀಟಾಗಿ ತೊಳ್ಕೊಂಡು ನೆನೆ ಹಾಕೋಣ ಬನ್ನಿ. ಇದೇ ಅಳತೆ ಪ್ರಮಾಣದಲ್ಲಿ ಅರ್ಧಕ್ಕಿಂತ ಒಂಚೂರು ಕಮ್ಮಿ ಉದ್ದಿನಬೇಳೆಯನ್ನು ತಗೊಂಡಿದ್ದೀನಿ ನೋಡಿ. ಒಂದು ಸ್ಪೂನಷ್ಟು ಮೆಂತೆ. ಇದಿಷ್ಟನ್ನು ನೀಟಾಗಿ ವಾಶ್ ಮಾಡಿ ನೆನೆಸಿಟ್ಕೊಳ್ಳೋಣ ಬನ್ನಿ. ಉದ್ದಿನಬೇಳೆ, ಮೆಂತೆ, ಅಕ್ಕಿ ಇದಿಷ್ಟು ಒಂದು ಐದು ಅವರ್ ನೆಂದರೆ ಸಾಕು. ಆಮೇಲೆ ನೀಟಾಗಿ ರುಬ್ಕೊಂಡು ಎತ್ತಿಟ್ಕೋಬೇಕು. ಈಗ ಇದು ಐದು ಅವರ್ವರೆಗೂ ನೆನೆ ನೆನೆಲಿ ನೀಟಾಗಿ. ನೋಡಿ, ಜೊತೆಲಿ ಆಡ್ಸೋಕ್ಕೆ ಅವಲಕ್ಕಿ ಹಾಕ್ಕೊಂಡಿದ್ದೀನಿ. ಇದ್ರ ಜೊತೆ ಸೇರಿಸಿ ಆಡಿಸ್ಬೇಕು. ನೋಡಿ, ಇದು ತುಂಬ ಚೆನ್ನಾಗಿ ನೆಂದಿದೆ. ಈಗ ರುಬ್ಕೊಳ್ಳೋಣ. ಈ ರೀತಿ ಉದ್ದಿನಬೇಳೆ ನೊರೆ ಬರೋ ಹಾಗೆ ರುಬ್ಕೋಬೇಕು. ಅಕ್ಕಿ ರುಬ್ಬುವಾಗ ಒಂದು ಈರುಳ್ಳಿನ ಕಟ್ ಮಾಡಿಕೊಂಡು ಹಾಕ್ಕೊಳ್ಳಿ. ನೋಡಿ, ಈಗ ಇದನ್ನು ನೀಟಾಗಿ ಕೈ ಹಾಕಿ ಮಿಕ್ಸ್ ಮಾಡಿ ಮಡಗಬೇಕು. ನೋಡಿ, ಇದಕ್ಕೆ ಇಷ್ಟು ಉಪ್ಪನ್ನು ಸೇರಿಸಿ ಮೇಲೆ ಹಾಕ್ಬಿಡಿ. ನಾಳೆವರೆಗೂ ಇದು ಕರ್ಗದ ಮೇಲೆ ನೀಟಾಗಿ ಮಿಕ್ಸ್ ಮಾಡ್ಕೊಂಡು ದೋಸೆ. ನೋಡಿ, ಸ್ವಲ್ಪ ಕಾಯಿ ತುರಿ ಹಾಕ್ಕೊಂಡಿದ್ದೀನಿ ಮಿಕ್ಸಿ ಜಾರ್ಗೆ. ಸ್ವಲ್ಪ ಹುರ್ಗಡ್ಲೆಯನ್ನು ಸೇರಿಸ್ಕೊಳ್ಳಿ. ಒಂದು ಫ್ರೈ ಪ್ಯಾನ್ಗೆ ಒಂದೆರಡು ಸ್ಪೂನಷ್ಟು ಕಡಲೆ ಬೀಜ ಹಾಕಿ ಡ್ರೈ ರೋಸ್ಟ್ ಮಾಡ್ಕೊಳ್ಳಿ. ನೋಡಿ, ಈ ರೀತಿ ಡ್ರೈ ರೋಸ್ಟ್ ಮಾಡ್ಕೋಬೇಕು.
ದೋಸೆಗೆ ಈ ರೀತಿ ಚಟ್ನಿ ಮಾಡಿಕೊಂಡು ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ. ಮಸಾಲೆ ದೋಸೆ ವಿತ್ ಚಟ್ನಿ ಈ ರೀತಿ ಡ್ರೈ ರೋಸ್ಟ್ ಮಾಡಿಕೊಂಡು ಚಟ್ನಿ ಮಾಡ್ಕೊಂಡು ನೋಡಿ, ತುಂಬ ಟೇಸ್ಟಿಯಾಗಿ ಚೆನ್ನಾಗಿರುತ್ತೆ. ನನ್ನ ಚಾನಲ್ನ ಮೊದಲು ನೋಡ್ತಾ ಇರೋರಾಗಲಿ ಯಾರೇ ನೋಡಿದ್ರು ಫಸ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ನ ಸಪೋರ್ಟ್ ಮಾಡೋದನ್ನ ಮರಿಬೇಡಿ. ನಿಮ್ಮ ಆಶೀರ್ವಾದನೇ ನಮ್ಮ ಬೆಂಬಲ. ನೋಡಿ, ಈಗ ಡ್ರೈ ರೋಸ್ಟ್ ಆಗಿದೆ. ಇದನ್ನು ಜಾರ್ಗೆ ಹಾಕಿ. ಚಟ್ನಿಗೆ ನಮ್ಗೆ ಎಷ್ಟು ಖಾರ ಬೇಕೋ ಅಷ್ಟು ಮೆಣಸಿನ್ಕಾಯಿ ಹಾಕೋಬೇಕು. ಹಸಿಮೆಣಸಿನ್ಕಾಯಿನೂ ಹಾಕೋಬೋದು. ಸೊ ಈಗೆಲ್ಲ ಆ್ಯಸಿಡಿಟಿ, ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಜಾಸ್ತಿ ಇರೋದ್ರಿಂದ ಒಣಸಿ ಒಣಮೆಣಸಿನ್ಕಾಯಿನ ಈ ಥರ ಫ್ರೈ ಪ್ಯಾನಲ್ಲಿ ಡ್ರೈ ರೋಸ್ಟ್ ಮಾಡ್ಕೊಂಡು ಹಾಕೊಂಡ್ರೆ ಯಾವುದೇ ಥರ ಆ್ಯಸಿಡಿಟಿ, ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ಸ್ನ ಬರೋದಿಲ್ಲ, ನನ್ನದೊಂದು ಅನಿಸಿಕೆ. ನೋಡಿ, ಈಗ ಮೆಣಸಿನ್ಕಾಯಿ ಡ್ರೈ ರೋಸ್ಟ್ ಆಗಿದೆ. ಎರಡೇ ಎರಡು ಜೀರಿಗೆ ಇಷ್ಟೇ. ಇದಿಷ್ಟನ್ನು ಹಾಕ್ಕೊಂಡು ನೀಟಾಗಿ ಒಂಚೂರು ಚಟ್ನಿ ಯಾವಾಗಲೂ ತರ್ತರಿಯಾಗಿದ್ರೇ ಚೆನ್ನಾಗಿರುತ್ತೆ. ಇದನ್ನೆಲ್ಲ ಹಾಕ್ಕೊಂಡು ನೀಟಾಗಿ ಒಂಚೂರು ತರ್ತರಿಯಾಗಿ ಚಟ್ನಿ ರುಬ್ಕೊಂಡು ಅದಕ್ಕೆ ಒಂದು ಬೇಕಿದ್ರೆ ಒಗ್ಗರಣೆ ಕೊಡಿ. ನೋಡಿ, ಮೂರು ಎಸಳು ಬೆಳ್ಳುಳ್ಳಿ ತೊಗೊಂಡಿದ್ದೀನಿ, ಚಟ್ನಿ ಜೊತೆ ಮಿಕ್ಸ್ ಮಾಡ್ಕೊಳ್ಳಿ. ಸ್ವಲ್ಪ ಹುಣಸೆ ಹಣ್ಣನ್ನ ಸೇರಿಸ್ಕೊತಾ ಇದ್ದೀನಿ. ನೋಡಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಆ್ಯಡ್ ಮಾಡ್ಕೊಳ್ಳಿ. ರುಚಿಗೆ ತಕ್ಕಷ್ಟು ಉಪ್ಪು. ಇದಕ್ಕೆ ಸ್ವಲ್ಪ ಸ್ವಲ್ಪನೇ ನೀರು ಸೇರಿಸ್ಕೊಂಡು ತರ್ತರಿಯಾಗಿ ರುಬ್ಕೊಳ್ಳೋಣ ಬನ್ನಿ. ನೋಡಿ, ಚಟ್ನಿ ಎಷ್ಟು ಗಮ್ಮಂತಿದೆ ಅಂತ. ಇಷ್ಟು ಇಷ್ಟು ತರ್ತರಿಯಾಗಿ ಚಟ್ನಿ ರುಬ್ಕೊಂಡ್ರೆ ಸಾಕು. ನೀಟಾಗಿ ಪೇಸ್ಟ್ ಮಾಡ್ಕೊಳ್ಳೋದು ಅಗತ್ಯ ಇಲ್ಲ. ಚಟ್ನಿಗೆ ಏನಿದ್ರು ಈ ರೀತಿ ತರ್ತರಿಯಾಗಿದ್ರೇ ಚೆನ್ನಾಗಿರುತ್ತೆ. ಇದಕ್ಕೆ ಲೈಟಾಗಿ ಒಂದು ಸಣ್ಣದಾಗಿ ಒಂದು ಒಗ್ಗರಣೆ ಹಾಕೊಳ್ಳೋಣ ಚಟ್ನಿಗೆ. ಬನ್ನಿ, ಎಣ್ಣೆ ಕಾದಿದೆ, ಸಾಸಿವೆ ಹಾಕಿದ್ದೀನಿ. ನೋಡಿ ಹೇಗೆ ಸಿಡಿತಾ ಇದೆ ಅಂತ. ಒಂದು ಸ್ಪೂನಷ್ಟು ಕಡಲೆಬೇಳೆನ ಸೇರಿಸ್ಕೊತಾ ಇದ್ದೀನಿ. ಸ್ವಲ್ಪ ಇಂಗನ್ನು ಸೇರಿಸ್ಕೊಳ್ಳಿ. ಇಂಗನ್ನು ಪ್ರತಿಯೊಂದು ಅಡುಗೆಲೂ ಒಗ್ಗರಣೆಗೆ ಇಂಗನ್ನು ಸೇರಿಸ್ಕೊಳ್ಳೋದ್ರಿಂದ ಜೀರ್ಣಕ್ರಿಯೆ ಚೆನ್ನಾಗಾಗುತ್ತೆ, ಅಸಿಡಿಟಿ ಸಮಸ್ಯೆ ಅನ್ನೋದು ಬರೋದಿಲ್ಲ. ನೋಡಿ, ಈ ರೀತಿಯಾಗಿ ದೋಸೆಗೆ ತೆಳ್ಳೆ ಚಟ್ನಿ, ನೀರು ಚಟ್ನಿ ಥರ ಮಾಡ್ಕೊಳ್ಳಿ. ತುಂಬ ಟೇಸ್ಟಿಯಾಗಿ ಚೆನ್ನಾಗಿ ಬರುತ್ತೆ ಚಟ್ನಿ. ಮನೇಲಿ ಒಂದ್ಸತಿ ಟ್ರೈ ಮಾಡಿ ಹೇಗಿತ್ತು ಅನ್ನೋದನ್ನು ಕಾಮೆಂಟಲ್ಲಿ ತಿಳಿಸಿ. ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಂತೂ ಮರಿಬೇಡಿ. ದೋಸೆ ಬ್ಯಾಟರ್ ಎಷ್ಟು ನೀಟಾಗಿ ಬಂದಿದೆ ಅಂತ. ಈ ರೀತಿ ಮಸಾಲೆ ದೋಸೆನ ನಿನ್ನೆ ನಾನು ತೋರಿಸಿದ ಮೆಥಡಲ್ಲೇ ಮಾಡಿಕೊಂಡ್ರೆ ಹೋಟೆಲ್ ಸ್ಟೈಲ್ ಮಸಾಲೆ ದೋಸೆ ಮನೆಯಲ್ಲೇ ರೆಡಿ ಆಗುತ್ತೆ.
ನೋಡಿ ಹೇಗೆ ಬರ್ತಿದೆ ಗರಿ ಗರಿಯಾದ ಮಸಾಲೆ ದೋಸೆ, ಹೋಟೆಲ್ ಸ್ಟೈಲ್ ಮಸಾಲೆ ದೋಸೆ. ಸ್ವಲ್ಪ ಎಣ್ಣೆನ ಆ್ಯಡ್ ಮಾಡಿಕೊಂಡು ಕೆಳಗಡೆ ತುಂಬ ರೋಸ್ಟ್ ಆಗುವಷ್ಟು ಒಂದು ಐದು ನಿಮಿಷ ಬೇಯಿಸಬೇಕು ದೋಸೆನ. ಆಗ ಕೆಳಗಡೆ ತುಂಬ ರೋಸ್ಟೆಡ್ ಆಗಿ ಹೋಟೆಲ್ ಸ್ಟೈಲ್ ದೋಸೆ ರೆಡಿ ಆಗುತ್ತೆ. ನೋಡಿ ಹೇಗೆ ಹೋಟೆಲ್ ಸ್ಟೈಲ್ ಮಸಾಲೆ ದೋಸೆ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ತಿನ್ನೋಕ್ಕೂ ಅಷ್ಟೇ ಹೈ ಪ್ರೋಟೀನ್ ರಿಚ್ ಫೈಬರ್ ಎಲ್ಲ ಇರೋದ್ರಿಂದ ಚ ದೋಸೆನ ಈ ರೀತಿಯಾಗಿ ಮಾಡ್ಕೊಂಡು ತಿನ್ನೋದ್ರಿಂದ ಆರೋಗ್ಯಕ್ಕೂ ಒಳ್ಳೆಯದು, ಹೋಟೆಲ್ ಸ್ಟೈಲಲ್ಲೂ ಇರುತ್ತೆ, ರುಚಿಗೆ ತಕ್ಕ ಹಾಗೂ ಇರುತ್ತೆ. Thanks for watching. ನೋಡಿ ಈ ರೀತಿ ದೋಸೆನ ಮಾಡಿಕೊಂಡು ಮನೇಲಿ ಒಂದ್ಸತಿ ಟ್ರೈ ಮಾಡಿ, ಚೆನ್ನಾಗಿರುತ್ತೆ. Thank you. ಈ ರೀತಿಯಾಗಿ ಒಗ್ಗರಣೆ ಚಟ್ನಿ ಜೊತೆ ಬಿಸಿ ಬಿಸಿ ಹೋಟೆಲ್ ಸ್ಟೈಲ್ ಮಸಾಲೆ ದೋಸೆನ ಸವಿಯೋಕ್ಕೆ ಎಷ್ಟು ಟೇಸ್ಟಾಗಿದೆ ಗೊತ್ತಾ? ನೀವು ಒಂದ್ಸತಿ.